ನಮಸ್ಕಾರ ಕರ್ನಾಟಕ, ಇದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಣ್ಣೂರು ಪಾರ್ಟ್ ಟು. ಏನಾಗ್ತಾ ಇದೆ, ಪಾರ್ಟ್ ಟೂಕ್ ಬಂದಿದೆಯಲ್ಲ ಅಂತ ಕೇಳ್ತಿರಲ್ಲ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಣ್ಣೂರು ಏನಿದೆಯಲ್ಲ, ಇದು ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು. ಒಂದು ಮೂರು ರೂಮ್ ಕಟ್ಟಿದ್ರು, ಅದು ಹಳಿದಾಯಿತು. ಆಮೇಲೆ ಒಂದು ಮೂರು ನಾಲ್ಕು ರೂಮ್ ಕಟ್ಟಿದ್ರು, ಅದು ಹಳಿದಾಯಿತು. ಈಗ ಹೊಸ ಕಟ್ಟಡ ಸುಮಾರು ಐದು ವರ್ಷಗಳ ಹಿಂದೆ ಹೊಸ ಕಟ್ಟಡವನ್ನು ಕಟ್ಟಿದ್ದಾರೆ. ಆ ಕಟ್ಟಡ ಆ ವಿದ್ಯಾರ್ಥಿಗಳಿಗೆ, ಆ ಕಾಲೇಜಿಗೆ ಎಷ್ಟು ಬೇಕೋ ಅಷ್ಟಿಲ್ಲ, ಕನಿಷ್ಠ ನಾಲ್ಕು ರೂಮ್ಗಳು ಹೆಚ್ಚುವರಿಯಾಗಿ ಕಟ್ಟಿದ್ದಾರೆ. ಯಾರಪ್ಪನ ಹಣ ಇದು? ಇದಕ್ಕೆ ಪ್ರಪೋಸಲ್ ಕೊಟ್ಟವರಿಗೆ ಬುದ್ಧಿ ಇಲ್ವಾ, ಗಮನಕ್ಕಿಲ್ವಾ? ಸಾರ್ವಜನಿಕ ಹಣ ಬೇಕಾಬಿಟ್ಟಿ ಖರ್ಚು ಮಾಡ್ತೀರಾ? ಇರ್ಲಿ ಬಿಡಿ. ಆನಂತರ ಕಟ್ಟಡದ ಕಳಪೆ ಕಾಮಗಾರಿಯನ್ನು ನೋಡಿದರೆ ನೀವು ಏನು ಮಾಡ್ತೀರಿ ಜನ ಅವರಿಗೆ ಅಂದರೆ ನಾನಂತೂ ಹೇಳೋದಿಲ್ಲ. ಅಂಥ ಕಳಪೆ ಕಾಮಗಾರಿಗಳು ಅದೆಲ್ಲ ಫ್ಲೋರಿಂಗ್ ಇಳಿದು ಹೋಗಿದೆ, ಕಿಟಕಿಗಳಿಗೆ ಎಲ್ಲ ಮುಚ್ಚೋದನ್ನು ತೆಗೆದುಹಾಕಿ ನಮ್ಮ ಇದು ಬಡ್ದಿದ್ದಾರೆ. ಏನದು ಇದು ಕಬ್ಬಿಣದ ಒಂದು ಇದು ಬರುತ್ತಲ್ಲ, ಅದನ್ನು ಬಡ್ದು ಹಾಕಿ ಬಂದ್ ಮಾಡಿದ್ದಾರೆ. ಹಾಂ, ಈ ಥರ ಕಟ್ಟಡನ ತಗಡು ತಗಡು ಬಡ್ದಾರ, ತಗಡ ಕಿಟಕಿಗಳಿಗೆ ಹೋಗಿ ನೋಡ್ರಿ, ಮಣ್ಣೂರು ಜೂನಿಯರ್ ಕಾಲೇಜಿಗೆ ಹೋಗಿ ನೋಡ್ರಿ, ಶಾಸಕರೊಮ್ಮೆ ಭೇಟಿ ಕೊಡಿ ಅದಕ್ಕೆ, ಹಾಂ ಏನಾಗಿದೆ ಅಂತ. ಅದು ಸೂತಕದ ಮನೆಯಂತೆ ಕಾಣುತ್ತದೆ ಕಾಲೇಜು. ಮೇಲಿನ ಬಿಲ್ಡಿಂಗ್ ಬೇಕಾಗೇ ಇಲ್ಲ, ಅದನ್ನು ಬೇಕಾಬಿಟ್ಟಿ ಕಟ್ಟಿ ಹೋಗಿದ್ದಾರೆ. ಇರಲಿ ಬಿಡಿ, ಬಿಲ್ಡಿಂಗ್ ಬಿಡಿ, ಇದು ಎಜುಕೇಷನ್ ಸಂಸ್ಥೆ ಅಲ್ವಾ. ಅಲ್ಲಿ ನಾನು ಕೇಳಪಟ್ಟಂತೆ ಮಂಜೂರಾದ ಹುದ್ದೆಗಳು ಏಳು, ಏಳು ಪ್ಲಸ್ ಸಿಬ್ಬಂದಿ ಎರಡು ಸೇರಿ ಎಂಟು. ಪ್ರಿನ್ಸಿಪಾಲ್ರು ಒಂದು ಹುದ್ದೆ, ಉಪನ್ಯಾಸಕರು ಆರು ಹುದ್ದೆ. ಈಗ ಸದ್ಯದಲ್ಲಿ ಪ್ರಿನ್ಸಿಪಾಲ್ರು ಒಂದು ಪರ್ಮನೆಂಟ್ ಹುದ್ದೆ ಇದೆ, ಒಂದು ಪರ್ಮನೆಂಟ್ ಉಪನ್ಯಾಸಕರು ಇದ್ದಿದ್ದು ಅವರೇನೋ ಡೆಲಿವರಿಗೆ ಹೋಗಿದ್ದಾರೆ, ಅದು ಖಾಲಿ ಇದೆ. ಐದು ಜನ ಅತಿಥಿ ಉಪನ್ಯಾಸಕರು. ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂತ ಕೇಳಿದ್ರೆ ಏನಾಗಿದೆ ಅಂದರೆ, ಶಿಕ್ಷಣ ಕೊಡ್ಲಿಕ್ಕೆ ನಿಮಗೆ ಉಪನ್ಯಾಸಕರೇ ಕೊಡದೆ ಆಗದಿದ್ದವರು ಕಾಲೇಜನ್ನು ಯಾಕೆ ಸ್ಥಾಪಿಸ್ತೀರಿ? ಬೇಕಾಬಿಟ್ಟಿ ಕಾಲೇಜ್ ಸ್ಥಾಪಿಸೋದು, ಅಲ್ಲಿ ಬಿಲ್ಡಿಂಗ್ ಕಟ್ಟೋದು, ನಾಟಕ ಆಡ್ತೀರಾ? ಯಾವ ಉದ್ದೇಶಕ್ಕಾಗಿ ಏನನ್ನ ನೀವು ಮಾಡಿರ್ತೀರಿ ಅದನ್ನು ದಯವಿಟ್ಟು ಪೂರೈಸಬೇಕು. ಆ ನಂತರ ಎರಡು ಸಾವಿರ ಆರಿಂದ ಇಲ್ಲಿಯವರೆಗೂ ಈ ಕಾಲೇಜ್ಗೆ ಪ್ಯೂನ್ ಹುದ್ದೆನೇ ಕೊಟ್ಟಿಲ್ಲ. ಕಸ ಏನು ಪ್ರಿನ್ಸಿಪಾಲ್ ಹೊಡಿಬೇಕಾ, ಉಪನ್ಯಾಸಕರು ಹೊಡಿಬೇಕಾ, ವಿದ್ಯಾರ್ಥಿಗಳು ಹೊಡಿಬೇಕಾ, ಏನು ಊರವರು ಬಂದು ಹೊಡಿಬೇಕಾ? ಕುಲಗೆಟ್ಟಿದೆ ರಾಜಕಾರಣ.
ಏನ್ ಮಾಡ್ತಾ ಇದ್ದೀರಿ? ನಾವು ಅದನ್ನ ಕೊಟ್ಟೆವು, ನಾವು ಇದನ್ನ ಕೊಟ್ಟೆವು, ನಾಟಕ ಆಡೋದನ್ನು ಬಿಟ್ಟು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡಿ. ಎಫ್ ಡಿ ಸಿ ಹುದ್ದೆ ಕೊಟ್ಟರು, ಕಲಬುರಗಿಯ ಡಿ ಡಿ ಆಫೀಸ್ಗೆ ಅವರನ್ನ ಪಡೆದುಕೊಂಡ್ರು. ಯಾರು ಮಾಡ್ಬೇಕಲ್ಲಿ ಕ್ಲರ್ಕ್ ಕೆಲಸ? ಉಪನ್ಯಾಸಕರೆಲ್ಲ ಕ್ಲರ್ಕ್ ಕೆಲಸ ಮಾಡಿದರೆ ವಿದ್ಯೆ ಕೊಡೋರು ಯಾರು ಮಕ್ಕಳಿಗೆ? ಇನ್ನು ಮುಂದಾದರೂ ಅಲ್ಲಿನ ಜನಪ್ರತಿನಿಧಿಗಳು, ಸಂಬಂಧಿಸಿದ ಅಧಿಕಾರಿಗಳು, ಡಿ ಡಿ ಅಂತೂ ಹೇಳ್ತಾರೆ, ನಾವು ಮೀಟಿಂಗೇ ಸರ್, ಮೀಟಿಂಗ್ ಇದ್ರೆ ಎದಕ್ರಿ ನೀವು ಎದ್ರ ಸಲುವಾಗಿ ಮೀಟಿಂಗ್ ಮಾಡೋದು? ಮಕ್ಕಳಿಗೆ ವಿದ್ಯೆನೇ ಸಿಗಲ್ಲ ಅಂದ್ರ ನೀವು ಮೀಟಿಂಗ್ ಮಾಡಿ ಏನ್ ಮಾಡೋರು? ಜಿಲ್ಲಾ ಅಧಿಕಾರಿಗಳು ಏನ್ ಮಾಡ್ತೀರಿ? ಸಿ ಒ ಏನ್ ಮಾಡ್ತೀರಿ? ಉದ್ದೇಶ ಏನಿದೆ ಅದು ಗುರಿ ಮುಟ್ಟಬೇಕು. ಅಲ್ಲಿ ಉಪನ್ಯಾಸಕರೇ ಇಲ್ಲ, ಪ್ಯೂನ್ ಇಲ್ಲ, ಎಫ್ ಡಿ ಸಿ ಇಲ್ಲ, ಯಾತಕ್ರಿ ಮಾಡ್ತೀರಿ? ಇನ್ನು ಮುಂದಾದರೂ ಈ ಕಾಲೇಜಿನ ಪರಿಸ್ಥಿತಿ ಸುಧಾರಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ವಿಸಿಟ್ ಮಾಡಿ, ಶಾಸಕರು ವಿಸಿಟ್ ಮಾಡಿ, ಮುಂದೆ ಜನಪ್ರತಿನಿಧಿ ಆಗ್ತಕ್ಕಂಥ ಏನ ಭಾವನೆಯಲ್ಲಿ ಅಥವಾ ಆಶೋತ್ತರದಲ್ಲಿದ್ದೀರಿ, ನೀವೆಲ್ಲ ವಿಸಿಟ್ ಮಾಡಿ ಆ ಮಕ್ಕಳಿಗೆ ಒಳ್ಳೆಯ ಒಂದು ವಿದ್ಯೆ ಸಿಗುವಂತೆ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.